Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ ಇಪ್ಪತ್ತ ಆರು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಮೂರು ಎಕರೆ ಮಾರುವಂಥ ಜಮೀನು. ಈ ಜಮೀನಲ್ಲಿ ಏನಿದೆ, ಏನೆಲ್ಲ ಯೂಸ್ ಮಾಡ್ಕೋಬೋದು, ನೀರಿನ ಸ್ಥಿತಿ ಹೇಗಿದೆ, ಇದರ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಮೂರು ಎಕರೆ ಮಾರುವಂಥ ಜಮೀನು. ಇದು ತಾರ್ ರೋಡ್ಗೆ ನೂರಡಿ ಪೇಸ್ ಸಿಗುತ್ತೆ, ನೂರಡಿ ಪೇಸ್ ಸಿಗುತ್ತೆ. ಜೊತೆಗೆ ವಿಲೇಜಿಂದ ಇಲ್ಲಿಗೆ ಒಂದೂವರೆ ಕಿಲೋಮೀಟ್ರ್ ದೂರನೇ ಆಗುತ್ತೆ, ಏನೂ ತೊಂದರೆ ಇಲ್ಲ. ಈ ಕಡೆನೂ ವಿಲೇಜ್ ದೂರ ಇದೆ. ಕೋಳಿ ಫಾರಮ್ ಏನಾದರೂ ಮಾಡ್ಕೊತೀನಿ ಅಂದರೆ ಅದು ಕೂಡ ಚೆನ್ನಾಗಿದೆ. ಆದರೆ ಮೂರು ಎಕರೆ ಸಣ್ಣ ಬಿಟ್ಟಾಯ್ತಲ್ಲ, ಅದಕ್ಕೊಂದಿಷ್ಟು ಕಮ್ಮಿ ಆಗುತ್ತೆ. ಅಲ್ಲಿ ನಿಮ್ಗೆ ದೂರದಲ್ಲಿ ನೋಡಿರಿ ಕೋಳಿ ಫಾರಮ್ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ, ತುಂಬ ಚೆನ್ನಾಗಿದೆ. ನೀರಿನ ಸ್ಥಿತಿಯನ್ನು ಚೆನ್ನಾಗಿದೆ ನೀವು ನೋಡಿ. ಈ ಕಡೆನೂ ಇದರ ಪಕ್ಕದಲ್ಲೇ ಅಗ್ರಿಕಲ್ಚರ್ ಲ್ಯಾಂಡ್ಸ್. ಜೊತೆಗೆ ಇದು ಪ್ಯೂರ್ ರೆಡ್ ಸಾಯಿಲ್. ಮಣ್ಣು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಮಣ್ಣು ತುಂಬ ಚೆನ್ನಾಗಿದೆ. ನೀರಿನ ಸ್ಥಿತಿನೂ ಚೆನ್ನಾಗಿದೆ ಈ ಭಾಗದಲ್ಲಿ. ಮಣ್ಣು ಪ್ಯೂರ್ ರೆಡ್ ಸಾಯಿಲು, ಜೊತೆಗೆ ತಾರ್ ರೋಡ್ ಅಟ್ಯಾಚ್ ಇರುವಂಥ ಮೂರು ಎಕರೆ ಮಾರುವಂಥ ಜಮೀನು. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ. ಯಾವುದೇ ರೀತಿ ತಂಟೆ ತಕರಾರು ಅಂತ ಯಾವುದೇ ಸಮಸ್ಯೆ ಇಲ್ಲ. ಎಲ್ಲವನ್ನೂ ಕೂಡ ಮಾಹಿತಿಯನ್ನು ನಾವು ಕಲೆ ಹಾಕಿ ವಿಡಿಯೋ ಮಾಡಿರ್ತೀವಿ. ಆದರೆ ಕೆಲವೊಂದಿಷ್ಟು ಮಾಹಿತಿ ಈ ಜಮೀನಿನ ಮಾಲೀಕ ಗೋಪ್ಯವಾಗಿ ಇಟ್ಟಿರ್ತಾನೆ. ಸ್ಥಳಕ್ಕೆ ಬಂದು ನೀವೊಂದು ಈ ಜಮೀನು ತಗೊಳ್ಳಬೇಕಂತ ಇಷ್ಟಪಟ್ಟರೆ ಈ ಸ್ಥಳಕ್ಕೆ ಒಂದ್ಸರಿ ಭೇಟಿ ಕೊಟ್ಟು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಗೊಂಡು, ಏನಿಲ್ಲ ಒಂದು ಅರ್ಧ ಗಂಟೆ ಈ ಜಮೀನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಇಲ್ಲಿ ಕುರಿ ಮೇಯಿಸುವವರು ಜೊತೆಗೆ ಬೇರೆಯವರು ಕೂಡ ನಮಗೆ ಸಿಗ್ತಾರೆ. ಇದ್ರ ಸಂಪೂರ್ಣದ ಮಾಹಿತಿಯನ್ನು ತಿಳ್ಕೊಬೋದು, ಈ ಜಮೀನು ಖರೀದಿಸುವ ಪ್ರಯತ್ನ ಪಡ್ಬೋದು. ನನಗೆ ನನ್ನ ಅನುಭವದ ಪ್ರಕಾರ ಇಲ್ಲಿ ನೀರಿನ ಸಮಸ್ಯೆ ಇಲ್ಲ. ಇಲ್ಲಿ ನೀವು ಪಕ್ಕದಲ್ಲೂ ಕೂಡ ನೋಡ್ಬೋದು, ಈ ಕಡೆ ಎಡಗಡೆ ಭಾಗದಲ್ಲೂ ಕೂಡ ನೀರಿನ ಸ್ಥಿತಿ ಚೆನ್ನಾಗಿದೆ. ಅಡಿಕೆ ಹಾಕಿದ್ದಾರೆ ನೋಡಿ, ನಿಮ್ಗೆ ಕಾಣಿಸುತ್ತೆ. ಇನ್ನು ಚಳ್ಳಕೆರೆಗೆ ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ ಇನ್ನೂರ ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ. ಬೈಪಾಸಿಂದ ಇಲ್ಲಿಗೆ ಕೇವಲ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಬೆಂಗಳೂರು ಟು ಬಳ್ಳಾರಿ ಬೈಪಾಸಿಂದ ಇಲ್ಲಿಗೆ ಕೇವಲ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ನಿಯರ್ ಬೈಪಾಸಿಂದ. ಅದರಲ್ಲೂ ಬೈಪಾಸಿಂದ ಇಲ್ಲಿ ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು, ಏನೂ ರೀ ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಇಲ್ಲಿ ಕೂಡ ಅದರಲ್ಲೂ ಕೆಲವರು ಜಮೀನಲ್ಲೇ ಮನೆಯನ್ನು ಮಾಡಿಕೊಂಡು ವಾಸ ಮಾಡ್ತಾ ಇದ್ದಾರೆ, ಏನೂ ತೊಂದರೆ ಇಲ್ಲ. ಇನ್ನು ಈ ಜಮೀನಿನ ಬೆಲೆ ಕೊನೆಯದಾಗಿ, ಈಗ ನೀರಾಯಿತು, ಜನರಲ್ ಪ್ರಾಪರ್ಟಿ ಆಯಿತು, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ, ಮಣ್ಣಾಯಿತು. ಈಗ ಕೊನೆಯದಾಗಿ ಈ ಜಮೀನಿನ ಬೆಲೆ. ಒತ್ತಡದ ಭರದಲ್ಲಿ ಯಾವುದಾದ್ರೂ ವಿಚಾರಣೆ ವಿವರಣೆ ಕೊಡುವಂಥ ಸಮಯದಲ್ಲಿ ಬಿಟ್ಟಿದ್ದರೆ ಅಂಥವನ್ನ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಈ ಜಮೀನಿನ ಬೆಲೆ ಒಂದು ಎಕರೆಗೆ ಹದಿನಾರರಿಂದ ಹದಿನಾರುವರೆ ಲಕ್ಷ ಹೇಳ್ತಾರೆ. ನೇರವಾಗಿ ಓನರ್ ಇರ್ತಾರೆ, ಕೂತ್ಕೊಂಡು ಮಾತಾಡ್ಬೋದು, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ನಮ್ಮಲ್ಲಿ ಮಧ್ಯವರ್ತಿಗಳು ಇರೋದಿಲ್ಲ. ಸುಮ್ಮನೆ ಹೇಳೋದಲ್ಲ, ಕೆಲವೊಬ್ಬರು ವೀಡಿಯೋಗಳಲ್ಲಿ ಹೇಳ್ತಾರೆ ನಾವು ಮಧ್ಯವರ್ತಿಗಳು ಇಟ್ಕೊಳ್ಳಲ್ಲ ಹಂಗೆ ಹಿಂಗೆ, ಏನೂ ಇಲ್ಲ. ಕೆಲವರು ಓನರ್ ಹತ್ರನೇ ಒಂದು ರೇಟ್ ಮಾತಾಡ್ಕೊಳ್ತಾರೆ, ನಿಮ್ಮ ಹತ್ರನೇ ಒಂದು ರೇಟ್ ಮಾತಾಡ್ತಾರೆ. ಆ ಥರ ಯಾವುದೇ ರೀತಿ ನಾನಂತೂ ಮಾಡಲ್ಲ. ನೇರವಾಗಿ ಪಾರ್ಟಿನ ಕುಂದಿರಿಸುವಂಥ ನಿಮ್ಮ ಎದುರಿಗೆ ವ್ಯವಹಾರಕ್ಕೆ ಕುಂದಿರಿಸುವ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ವ್ಯವಹಾರಕ್ಕೆ ನೇರವಾಗಿ ಕುತ್ಕೋಬೋದು ನಿಮ್ಮ ಹತ್ರನೇ. ಏನೋ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅಂತ ನನ್ನ ಮಾತು. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.